ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಮುಖ್ಯವಾದ್ದು. ಇವತ್ತು ನನ್ನೆದರೊಂದು ಘಟನೆ ಇದೆ. ಈ ಘಟನೆ ಹಲವು ಪ್ರಶ್ನೆಗಳನ್ನು ಮುಂದಕ್ಕಿಟ್ಟಿದೆ. ಈ ದೇಶದ ಬಗ್ಗೆ, ಇಲ್ಲಿನ ಪ್ರಭುತ್ವದ ಬಗ್ಗೆ, ಇಲ್ಲಿಯ ಜನರ ಬಗ್ಗೆ, ಅವರ ಮನಸ್ಥಿತಿಯ ಬಗ್ಗೆ. ಎಸ್, ಇದು ಬಿಹಾರದ ಪಾಟ್ನಾದಲ್ಲಿ ನಡೆದ ಘಟನೆ. ಅಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಲಾಗಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರು ಬದುಕಿದ್ದರೆ ಅವರೂ ಸಹ ಇದನ್ನು ವಿರೋಧಿಸ್ತಿದ್ರೇನು. ಅವರು ರಾಜಧರ್ಮದ ಬಗ್ಗೆ ಮಾತನಾಡ್ತಿದ್ರು, ದೇಶದ ಧರ್ಮದ ಬಗ್ಗೆ ಮಾತನಾಡ್ತಿದ್ರು. ಈಗ ಅವರಿನ್ನೆಲ್ಲೋ ಇದ್ದರೆ ಈ ಘಟನೆಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಪ್ರತಿಭಟನೆಯನ್ನು ವ್ಯಕ್ತಪಡ್ತಾರೆ, ನನಗೆ ಅನುಮಾನ ಇಲ್ಲ. ಏನದು ಅಂತಹ ಘಟನೆ? ಎಸ್, ಈ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಹಾಡುವುದಕ್ಕಾಗಿ ಭೋಜ್ಪುರಿ ಗಾಯಕಿ ದೇವಿ ಅವರನ್ನು ಕರೆಯಲಾಗಿತ್ತು. ಅವರು ಒಂದು ರೀತಿಯಲ್ಲಿ ಜನಪದ ಗಾಯಕಿ, ಅತ್ಯದ್ಭುತವಾಗಿ ಹಾಡ್ತಾರೆ. ಅವರು ಹಲವು ಹಾಡುಗಳನ್ನು ಹಾಡಿದ ಮೇಲೆ ಅವರು ರಘುಪತಿ ರಾಘವ ರಾಜ ರಾಮ್ ಹಾಡಿದರು. ಎಲ್ಲರಿಗೂ ಗೊತ್ತಿರುವ ಭಜನೆ ಇದು. ಗಾಂಧೀಜಿಯವರಿಗೆ ಬಹಳ ಬಹಳ ಆಪ್ತವಾದದ್ದು ರಘುಪತಿ ರಾಘವ ರಾಜಾರಾಮ್, ಎಂಥ ಅದ್ಭುತವಾದ್ದು. ಆದರೆ ಅಲ್ಲೊಂದು ಸಾಲು ಬರುತ್ತೆ, ಈಶ್ವರ ಅಲ್ಲ ತೇರೇನ. ರಘುಪತಿ ರಾಘವ ರಾಜಾರಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್. ಎಲ್ಲರಿಗೂ ಒಳ್ಳೆ ಬುದ್ಧಿಯನ್ನು ಕೊಡು ದೇವರೇ. ಆದರೆ ಆ ಕಾರ್ಯಕ್ರಮ ಬಂದವರಿಗೆ ಸನ್ಮತಿಯನ್ನಾಗಲಿ ಬುದ್ಧಿಯನ್ನಾಗಲಿ ಏನೂ ರಾಮ ಕೊಟ್ಟನೋ ಇಲ್ವೋ ಪ್ರಶ್ನೆ ಕಾಡ್ತಾ ಇದೆ. ಯಾವಾಗ ದೇವಿಯವರು ಈಶ್ವರ ಅಲ್ಲ ತೇರೆ ನಾಮ್ ಅಂದರು, ಅಲ್ಲಿ ಸೇರಿದವರೆಲ್ಲ ಎದ್ದು ಗಲಾಟೆ ಸ್ಟಾರ್ಟ್ ಮಾಡಿದ್ರು, ಕೂಗಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಕ್ಷಮೆ ಯಾಚಿಸ್ಬೇಕು ಅಂತ ಕೂತ್ರು. ಯಾಕೆಂದ್ರೆ ಈಶ್ವರ ಅಲ್ಲ ತೇರೆ ನಾಮ್, ನೋ ಅಲ್ಲ ಇರಬಾರ್ದಲ್ಲಿ, ಬರೇ ಈಶ್ವರ ಅಲ್ಲ, ಅವನು ಸಾವಿರ ದೇವರವನೋ, ಗಲಾಟೆ ಹತ್ಕೊಂಡ್ಬಿಡ್ತು. ಇದು ದೇವಿಯವರು ಕ್ಷಮೆಯಾಚಿಸಬೇಕಾದ ಸ್ಥಿತಿಯನ್ನು ನಿರ್ಮಿಸ್ಬಿಡ್ತು.
ಆ ತಾಯಿ ಕಣ್ಣೀರು ಹಾಕಿದ್ರು. ಯಾಕೆಂದರೆ ಅವರು ಈ ಹಾಡನ್ನು ಹಾಡ್ತಾ, ಈ ಭಜನೆಯನ್ನು ಹಾಡ್ತಾ ಇರುವುದು ಮೊದಲ ಬಾರಿ ಆಗಿರಲಿಲ್ಲ. ಅದು ಅವರ ಬದುಕಿನ ಭಾಗ ಆಗಿತ್ತು, ಅದು ಅವರ ನಂಬಿಕೆಯ ಭಾಗ ಆಗಿತ್ತು. ಈಶ್ವರ ಅಲ್ಲ ತೇರೇ ನಾಮ್, ತಂದೆಯೇ ಈಶ್ವರ ಆಗಲಿ, ಅಲ್ಲ ಆಗಲಿ, ಯೇಸು ಆಗಲಿ, ಎಲ್ಲರೂ ಒಂದೇ. ಅದು ಗಾಂಧೀಜಿಯ ನಂಬಿಕೆ ಆಗಿತ್ತು. ಅದೇ ಈ ದೇಶದ ಆತ್ಮ, ಈ ದೇಶದ ಬದುಕು, ಈ ದೇಶದ ನಂಬಿಕೆ, ನಮ್ಮ ಸಂಸ್ಕೃತಿ ಅದೇನೆ, ನಮ್ಮ ಪರಂಪರೆ ಅದೇನೆ. ಆದರೆ ಇವತ್ತಿನ ಭಾರತ ಮೋದಿಯವರ ಭಾರತ, ಅಮಿತ್ ಶಾ ಅವರ ಭಾರತ, BJP ಅವರ ಭಾರತ. ಈ ಭಾರತದಲ್ಲಿ ರಘುಪತಿ ರಾಘವ ರಾಜಾರಾಮ್ ಎನ್ನುವ ಭಜನೆಯನ್ನೂ ಹಾಡಲಾಗದ ಒಂದು ಸ್ಥಿತಿಗೆ ನಾವು ತಂದಿಟ್ಟಿದ್ದೇವೆ. ಆ ದುರಂತವನ್ನು ನೋಡಿ ಇದಾಯಿತು. ಅವರು ಕ್ಷಮೆ ಯಾಚಿಸ್ತಾ ಈಶ್ವರ ಅಲ್ಲ ತೆರೆ ನಮ್ಮನ್ನು ಬದಲಿಸಿ ಈಶ್ವರ ಭಗವಾನ್ ತೇರೆ ನಾಮ್ ಅಂತ ಏನೋ ಹಾಡಿದ್ರು. ಅವರು ಅದಾದ ಮೇಲೆ, ಆ ಕಾರ್ಯಕ್ರಮ ಮುಗಿದ ಮೇಲೆ ಮುಂಬೈಗೆ ತೆರಳಿದ್ರು. ಮುಂಬೈನಲ್ಲೂ ಅವರು ತುಂಬ ದುಃಖ ತಪ್ತರಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ, ನೋವಿನಿಂದ ಪ್ರತಿಕ್ರಿಯೆ ನೀಡಿದ್ದಾರೆ. ಸೊ ರಘುಪತಿ ರಾಘವ ರಾಜಾರಾಮ್ ನನ್ನ ಹೃದಯಕ್ಕೆ ಹತ್ತಿರವಾದ ಭಜನೆ. ಆ ಭಜನೆಯನ್ನು ಹಾಡುವಾಗ ಅದನ್ನು ತಿದ್ದುವ, ಅದನ್ನು ಬೇರೆ ರೀತಿ ಹೇಳುವ ಸ್ಥಿತಿ ಬಂದ್ಬಿಡ್ತು ಪ್ರತಿಭಟನೆಯಿಂದ. ಆದರೆ ಈ ಘಟನೆಯನ್ನು ಬೇರೆ ಬೇರೆ ಪತ್ರಿಕೆಗಳು, ಮಾಧ್ಯಮಗಳು ವರದಿ ಮಾಡಿದ ರೀತಿ ಇನ್ನಷ್ಟು ಆಘಾತಕಾರಿಯಾಗಿದೆ, ಇನ್ನಷ್ಟು ಆಘಾತಕಾರಿ. ಸೊ ಕೆಲವರು ಹೇಳ್ತಿದ್ದಾರೆ BJPಯ ಕಾರ್ಯಕ್ರಮ ಅದು, ಅಲ್ಲಿ ಗಾಂಧೀಜಿಯವರ ಭಜನೆ ಹಾಡೋದಂದ್ರೇನು, ತಪ್ಪು ಮಾಡಿಬಿಟ್ರು ದೇವಿಯವರು, ಅದನ್ನು ಹಾಡಲೇಬಾರ್ದಾಗಿತ್ತು. ಅವ್ರು ಏನು ಅಂದ್ಕೊಂಡಿದ್ದಾರೆ, BJP ಕಾರ್ಯಕ್ರಮ, BJP ಕಾರ್ಯಕ್ರಮ ಅಲ್ಲೂ ರಘುಪತಿ ರಾಘವ, ಗಾಂಧೀಜಿಯ ರಘುಪತಿ ರಾಘವ ಅವನು, BJPಯ ರಘುಪತಿ ರಾಘವನೇ ಬೇರೆ. ಈ ರೀತಿಯ ವಿಶ್ಲೇಷಣೆಗಳು ಬೇರೆ ಬೇರೆ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಬಂದಿವೆ ಇವತ್ತು. ಅದನ್ನು ನಾನು ನೋಡಿದೆ. ಹಾಗೆಯೇ ಕೆಲವು TV ಚಾನಲ್ಗಳಲ್ಲಿ ಕೂಡ ಇದ್ರ ಬಗ್ಗೆ ಈ ವರದಿಯನ್ನು ಮಾಡಿದ್ದಾರೆ. ಎಲ್ಲ ವರದಿಯಲ್ಲೂ ಅಷ್ಟೇ ದೇವಿ ತಪ್ಪು ಮಾಡಿದ್ದಾರೆ ಅನ್ನೋದೇ <laughs> ಮಾಧ್ಯಮದ್ದು, ಆಡಬಾರ್ದಾಗಿತ್ತು. ಸೊ ನಾವು ಎತ್ತ ಸಾಗ್ತಾ ಇದ್ದೇವೆ. ಇನ್ನೊಂದು ದಿನ ಬರ್ಬೋದು ಈ ದೇಶದಲ್ಲಿ ಗಾಂಧಿಯ ಹೆಸರನ್ನೇ ಹೇಳ್ಕೂಡ್ದು, ಗೋಡ್ಸೆ ಹೆಸರನ್ನೇ ಹೇಳಬೇಕು ಅನ್ನೋ ಸ್ಥಿತಿ ಬರುವ ಅಪಾಯ ಇದೆ. ನನಗೆ ಅನುಮಾನ ಉಳಿದಿಲ್ಲ ನನಗೆ. I am so ಇದನ್ನು ನೋಡಿ ನನಗೆ ಆಘಾತ ಆಗಿದೆ. ರಘುಪತಿ ರಾಘವ ಕೂಡ ಒಂದು ರಾಜಕೀಯ ಪಕ್ಷದ ಅಡಿಯಾಳ, ಅವರ ಕಾರ್ಯಕರ್ತರ ಅಡಿಯಾಳ. ಅವರು ಏನು ಹೇಳ್ತಾರ ಹಾಗೆ ರಾಮನ ಭಜನೆಯನ್ನು ಮಾಡಬೇಕಾ? ಬೇರೆ ರೀತಿ ಮಾಡಿಕೂಡ್ದ?
ಎಂಥ ಅಪಾಯಕಾರಿಯಾದ ಸ್ಥಿತಿಗೆ ಬಂದಿದ್ದೇವೆ ಇವತ್ತು ದೇಶದಲ್ಲಿ ನೋಡಿ. ಇಲ್ಲಿಯ ಮನಸ್ಥಿತಿ, ಇದೇ ಮನಸ್ಥಿತಿ ಇನ್ನೊಂದು ರೀತಿ ಕೆಲಸ ಮಾಡಿದ ಇನ್ನೊಂದು ವರದಿಯನ್ನು ನೋಡಿದೆ ನಾನು. ಸೊ ಅದು ಮಹಾರಾಷ್ಟ್ರದ ನಾಸಿಕ್ನಲ್ಲಿ ನಡೆದ ಘಟನೆ. ಅಲ್ಲಿ ಅವರ ಹೆಂಡತಿ 3 ಹೆಣ್ಣು ಮಗಳಿಗೆ ಜನ್ಮ ನೀಡಿದಳು ಅನ್ನುವ ಕಾರಣಕ್ಕಾಗಿ ಹೆಂಡತಿಗೆ ಬೆಂಕಿ ಹಚ್ಚಿದ ಒಬ್ಬ ದುರುಳ. ರಾಮ ಇವರಿಗೆ ಬುದ್ಧಿ ಕೊಡಬಾರ್ದ? ಹೆಣ್ಣು ಹೆರುವುದು ಅಂತ ಅಂದರೆ ಬೇಕಾದ ಗಂಡು ಬೇಕೋ ಹೆಣ್ಣು ಬೇಕೋ ಅಂತ ಹೆಣ್ಣು ತೀರ್ಮಾನ ತೆಗೆದುಕೊಳ್ಳೋದ? ಈ ಬಿಜೆಪಿ ರಾಮರಾಜ್ಯದಲ್ಲಿ ಇವರ ಮನಸ್ಸನ್ನು ಬದಲಿಸುವವರು ಯಾರು ಇಲ್ವಾ? ಯಾಕೆ ನಮ್ಮ ಧರ್ಮ ನಮ್ಮನ್ನ ಬದಲಿಸದಿದ್ರೆ, ನಮ್ಮ ಧರ್ಮ ನಮ್ಮನ್ನ ನ್ಯಾಯವಂತರನ್ನಾಗಿ ಮಾಡದಿದ್ರೆ ನಾವು ಆ ಧರ್ಮದ ಬಗ್ಗೆ ಕೂಡ ಪ್ರಶ್ನಿಸ್ಬೇಕಲ್ವಾ? ದೇವರ ಜೊತೆ ಪ್ರಶ್ನಿಸುವ, ದೇವರ ಜೊತೆ ಮಾತನಾಡುವ ಒಂದು ಪರಂಪರೆ ಈ ದೇಶದಲ್ಲಿದೆ. ಸಿಟ್ಟಿನಿಂದ ದೇವರನ್ನ ಬೈಯುವ ಪರಂಪರೆ ಈ ದೇಶದಲ್ಲಿದೆ. ಹಾಗೆ ಪ್ರೀತಿಯಿಂದ ದೇವರನ್ನ ಅಪ್ಪಿಕೊಳ್ಳುವ ಒಂದು ಪರಂಪರೆ ಈ ದೇಶದಲ್ಲಿದೆ. ಈ ಹಿನ್ನೆಲೆಯಲ್ಲಿ ನಾನು ಮರ್ಯಾದಾ ಪುರುಷೋತ್ತಮನಾದ ಶ್ರೀರಾಮಚಂದ್ರನನ್ನೇ ಪ್ರಶ್ನಿಸ್ತೇನೆ. ನಾನು ರಘುಪತಿ ರಾಘವ ರಾಜಾರಾಮ್ ಅನ್ನುವ ಭಜನೆಯಲ್ಲಿ ತಪ್ಪೇನಿದೆ ದೇವರೇ? ನೀನು ಬೇರೆ ಅಲ್ಲ ಬೇರೆನಾ? ನಿನ್ನ ಭಕ್ತರು ನೀನು ಬೇರೆ ಅಲ್ಲ ಬೇರೆ ಏಸು ಬೇರೆ ಅಂದ್ರೆ ಅವ್ರ ಭಕ್ತರ, ನೀನು ಅವ್ರ ದೇವ್ರಾ? ನೀನು ಹೇಗೆ ಮರ್ಯಾದಾ ಪುರುಷೋತ್ತಮನಾದ ನೀನು ಹೇಗೆ ಇಂಥವರ ದೇವರಾಗಿರ್ತೀಯ ತಂದೆ? ಹೌದು, ಹೇಗೆ ದೇವರಾಗಿರ್ತೀಯ ನೀನು? ಇಂತಹ ಭಕ್ತರು ನಿನಗೆ ಬೇಕಾ ತಂದೆ? ನಿನಗೆ ಬೇಕಾ ಇಂತಹ ಭಕ್ತರು? ಇವರು ನಿಜವಾಗಿ ನಿನ್ನನ್ನು ನಂಬುತ್ತಿದ್ದಾರೆ ಅಂತ ಅಂದ್ಕೊಂಡಿದ್ಯಾ ಶ್ರೀರಾಮಚಂದ್ರ? I don't think so. ನಿಮಗೆ ಅವರಿಗೆ ಒಂದು ರಾಮ ಅನ್ನುವ ದೇವರು ಬೇಕು. ಯಾಕೆಂದರೆ ಅವರು ಅಲ್ಲಾನನ್ನ ವಿರೋಧ ಮಾಡಬೇಕು, ಅವರು ಯೇಸುವನ್ನು ವಿರೋಧ ಮಾಡಬೇಕು. ಅವರಿಗೆ ನಿನ್ನ ಪೂಜೆ ಮಾಡೋದಕ್ಕಿಂತ ಅಲ್ಲ ಯೇಸು ಇಬ್ಬರನ್ನೂ ವಿರೋಧಿಸಬೇಕು ಅನ್ನೋದು ಬಹಳ ಮುಖ್ಯ. ಆ ವಿಷಯ ಮನಸ್ಸಲ್ಲಿ ತುಂಬಿದೆ ಅವರಿಗೆ. ರಾಮ ತಂದೆ ನೀನು ಅಲ್ಲ ಯೇಸು ಎಲ್ಲ ಒಂದೇ ಅನ್ನುವ ಜ್ಞಾನವೇ ಇಲ್ಲ. ನೀನು ನಿಜವಾದ ದೇವರಾಗಿದ್ದರೆ ಅವರಿಗೆ ಜ್ಞಾನವನ್ನು ಕೊಡ್ಬೇಕಲ್ವಾ? ಅಲ್ವಾ? BJPಯವರಿಗೆ ಜ್ಞಾನ ಕೊಡ್ಬೇಕಲ್ವಾ? ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ, ಅವರಿಗೂ ಈ ಜ್ಞಾನವನ್ನು ಕೊಡ್ಬೇಕಲ್ವಾ ತಂದೆ ನೀನು? ನೀವು ಕೊಡದಿದ್ದರೆ ನೀವು ಹಿಂದೂ ದೇವರುಗಳು, ಹಿಂದೂ ಜನ ಹೇಗೆ ಇಂಡಿಯಾದಲ್ಲಿ ಮಾತ್ರ ಇದ್ದಾರೋ ಹಾಗೆ ಹಿಂದೂ ದೇವರುಗಳು ರಾಮ ನಿನ್ಗೆ ಅಸ್ತಿತ್ವ ಇರೋದು ಇಂಡಿಯಾದಲ್ಲಿ ಮಾತ್ರ. ಹೊರಗಡೆ ಅಮೆರಿಕಾದಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಈಜಿಪ್ಟಲ್ಲಿ ಅಲ್ಲೆಲ್ಲ ಬೇರೆ ಬೇರೆ ದೇವರಿದ್ದಾರೆ. ಸೊ ಈ ದೇವರಿಗೂ ಇಂಡಿಯಾ ಭಾಳ ಮುಖ್ಯವಾದ್ದು. ಅವ್ರಿಗೆ ಇಂಡಿಯಾ ಬಿಟ್ಟರೆ ಬೇರೆ ಜಾಗನೇ ಇಲ್ಲ ದೇವರಿಗೆ, ಈ ದೇವರುಗಳಿಗೆ. ಆದ್ದರಿಂದ ಇಲ್ಲಿ ಭಕ್ತರನ್ನಾದರೂ ಸರಿ ಉಳಿಸ್ಕೋಬೇಕಲ್ವಾ?
ಈ ಭಕ್ತರಿಗಾರು ಮೊದಲು ಬುದ್ಧಿ ಕೊಡ್ಬೇಕಲ್ವ ಇವರಿಗೆ? That is the thing what I believe. Government should take action against these people. ಯಾರು ರಘುಪತಿ ರಾಘವ ರಾಜಾರಾಮ್ ಅನ್ನುವ ಭಜನೆಯನ್ನು ಹಾಡುವುದಕ್ಕೆ ತಡೆಯನ್ನು ಒಡ್ಡಿದ್ದಾರೋ, ಯಾರು ಆ ಜನಪದ ಗಾಯಕಿಯ ಕ್ಷಮೆಯಾಚನೆ ಮಾಡುವಂತೆ ಮಾಡಿದ್ದಾರೋ, ಬೇರೆ ರೀತಿ ಹಾಡುವಂತೆ ಮಾಡಿದ್ದಾರೋ, ಅವರ ವಿರುದ್ಧ ದೇಶದ್ರೋಹದ ಕಾನೂನನ್ನು ಹಾಕಿ ಅವರನ್ನು ಒಳಗೆ ಹಾಕಬೇಕು. Yes, they should put behind the bars. ಯಾಕೆಂದರೆ ಅದಿಲ್ಲದಿದ್ದರೆ ದೇಶ ಉಳಿಯಲ್ಲ ಒಂದು. ಎರಡನೇದಾಗಿ, ನನಗೆ ಬಾಂಗ್ಲಾದೇಶದಲ್ಲಿ ನಡೆದದ್ದೇ ನನ್ನ ಕಣ್ಣು ಮುಂದೆ ಬರ್ತಾ ಇದೆ. ಅಲ್ಲಿ ವಂಗಬಂಧು ಶೇಖ್ ಮುಜಿಬುರ್ ರೆಹಮಾನ್ ಅವರ ಮೂರ್ತಿಗಳನ್ನೇ ಅಲ್ಲಿಯ ಧರ್ಮಾಂಧರು ಒಡೆದು ಹಾಕಿದ್ರು. ನಮ್ಮ ದೇಶದಲ್ಲಿ ಗೋಡ್ಸೆವಾದಿಗಳು ಗಾಂಧಿ ಮೂರ್ತಿಯನ್ನು ಒಡೆದು ಹಾಕದಿರಲಿ. ಗಾಂಧಿ ನಮ್ಮೆಲ್ಲರ ಹೃದಯದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾನೆ. ಗಾಂಧಿ ಹೃದಯದಲ್ಲಿ ರಾಮನಿದ್ದ, ರಾಮನಿದ್ದ, ರಾಮನಿದ್ದ. ಆ ಕಾರಣಕ್ಕೆ ಗಾಂಧಿ ರಘುಪತಿ ರಾಘವ ರಾಜಾರಾಮ್ ಅಂದರು. ಸಾಯಬೇಕಾದರೆ ಆ ದುಷ್ಟ ಗೋಡ್ಸೆವಾದಿ ಗೋಡ್ಸೆ ಹೊಡಿಬೇಕಾದ್ರೆ ಅವರು ಆಯ್ ರಾಮ್ ಅಂತ ಪ್ರಾಣ ಬಿಟ್ಟರು. ಇವತ್ತು ಈ ಗೋಡ್ಸೆವಾದಿಗಳಿಂದ ರಾಮನನ್ನು ಉಳಿಸ್ಬೇಕಾಗಿದೆ, ಗೋಡ್ಸೆವಾದಿಗಳಿಂದ ರಾಮನನ್ನು ಬಿಡಿಸಿ ತರಬೇಕಾಗಿದೆ. ಗಾಂಧಿ ನಮ್ಮ ಹೃದಯಗಳಲ್ಲಿ ಭದ್ರವಾಗಿರುವ ಗಾಂಧಿಯನ್ನು ಇಲ್ಲಿಂದ ಹೊರ ಹಾಕುವುದಕ್ಕೆ ನಾವು ಅವಕಾಶ ಕೊಡಕೂಡುದು. ಇಷ್ಟೇ ಇವತ್ತಿನ ಮಾತು. ಪ್ರಿಯ ವೀಕ್ಷಕರೇ, ಇದು ನನ್ನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.